ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮ ಇದೆ ಎಂದು ಆಸ್ಟ್ರಾಜೆನಿಕಾ ಕಂಪನಿ ಬ್ರಿಟಿಷ್ ಕೋರ್ಟ್ನಲ್ಲಿ ಒಪ್ಪಿಕೊಂಡಿರುವುದಾಗಿ ದೇಶಾದ್ಯಂತ ಸುದ್ದಿಯಾಗುತ್ತಿದೆ. ಈ ನಡುವೆ ಕೋವಿಡ್ ನೈನ್ಟೀನ್ ಲಸಿಕೆ ಪಡೆದವರಿಗೆ ನೀಡುವ CoWIN ಪ್ರಮಾಣ ಪತ್ರಗಳಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ಫೋಟೋವನ್ನು ತೆಗೆದುಹಾಕಲಾಗಿದೆ. ಇದಕ್ಕೆ ಚುನಾವಣಾ ನೀತಿ ಸಂಹಿತೆ ಕಾರಣ ಎಂದು ಹೇಳಲಾಗಿದೆ. ಪ್ರಧಾನಿ ಮೋದಿಯವರ ಚಿತ್ರವನ್ನ ಮುದ್ರಿಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯವು ಒಟ್ಟಿಗೆ ಭಾರತವು ಕೋವಿಡ್ ನೈನ್ಟೀನ್ ಅನ್ನು ಸೋಲಿಸುತ್ತದೆ ಎಂದು ಉಲ್ಲೇಖಿಸಿ ಪ್ರಮಾಣ ಪತ್ರಗಳನ್ನು ನೀಡಿತ್ತು. ಮೋದಿಯವರ ಚಿತ್ರ ತೆಗೆದುಹಾಕಿದ್ದನ್ನು ಬುಧವಾರ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಗಮನ ಸೆಳೆದಿದ್ದಾರೆ. ಸಾರ್ವತ್ರಿಕ ಚುನಾವಣೆಗೆ ಮುಂಚಿತವಾಗಿ ಮಾದರಿ ನೀತಿ ಸಂಹಿತೆ ಜಾರಿಗೆ ಬಂದಾಗ ಎಲ್ಲ ಸರ್ಕಾರಿ ವೆಬ್ಸೈಟ್ಗಳಿಂದ ಮೋದಿಯವರ ಫೋಟೋಗಳನ್ನು ತೆಗೆದುಹಾಕಲಾಗಿದೆ. ರಾಜ್ಯ ಅಸೆಂಬ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ದಾಗ ನಿರ್ದಿಷ್ಟ ರಾಜ್ಯಗಳಲ್ಲಿ ನೀಡಲಾದ CoWIN ಪ್ರಮಾಣ ಪತ್ರಗಳಿಂದ ಈ ಹಿಂದೆ ಪ್ರಧಾನಮಂತ್ರಿಯ ಫೋಟೋವನ್ನು ತೆಗೆದುಹಾಕಲಾಗಿತ್ತು ಎಂದು ಹೇಳಲಾಗಿದೆ. ಕೋವಿಡ್ ಲಸಿಕೆ ವಿರುದ್ಧ ಮಾತಾಡೋದೇ ಒಂದು ಅಪರಾಧ ಎನ್ನುವಂತೆ ಬಿಂಬಿಸಿ ಬಾಯಿ ಮುಚ್ಚಿಸಿದ್ದವರ ಕಡೆಯಿಂದಲೇ ಅದರಿಂದ ಅಡ್ಡ ಪರಿಣಾಮ ಇದೆ ಎಂಬ ವಿಚಾರ ಇತ್ತೀಚೆಗೆ ಬಹಿರಂಗವಾಗಿತ್ತು. ಆ ಮೂಲಕ ಕೋವಿಶೀಲ್ಡ್ ಎಂಬುದು ಮೋದಿ ತಂದ ರಾಮಬಾಣ ಎಂದು ಬಣ್ಣಿಸಿ ಅದರ ಬಗ್ಗೆ ಪ್ರಶ್ನೆ ಕೇಳಿದವರನ್ನ ಬಾಯಿ ಮುಚ್ಚಿಸಿದವರ ಬಣ್ಣ ಬಯಲಾಗಿತ್ತು. ಕೋವಿಶೀಲ್ಡ್ ಲಸಿಕೆಯಿಂದ ರಕ್ತ ಹೆಪ್ಪುಗಟ್ಟುವಿಕೆ, ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆಯಾಗುವ ಥ್ರಂಬೋಸಿಸ್ ವಿತ್ ಥ್ರಂಬೋಸೈಟೋಪೇನಿಯಾ ಸಿಂಡ್ರೋಮ್ ಎಂಬ ಅಡ್ಡ ಪರಿಣಾಮವಿದೆ ಎಂಬುದನ್ನು ಆಸ್ಟ್ರಾಜೆನಿಕಾ ಕಂಪನಿ ಬ್ರಿಟಿಷ್ ಕೋರ್ಟ್ನಲ್ಲಿ ಒಪ್ಪಿಕೊಂಡಿರುವುದಾಗಿ ವರದಿಗಳು ಮಂಗಳವಾರ ಪ್ರಕಟವಾಗಿತ್ತು. ಇಂಗ್ಲಿಷ್ ಮತ್ತು ಕನ್ನಡದ ಹಲವು ಮಾಧ್ಯಮಗಳು ಇದನ್ನು ಪ್ರಕಟಿಸಿದವು. ಆದರೆ ಎರಡು ವರ್ಷಗಳಷ್ಟು ಹಿಂದೆಯೇ ಇಂತಹ ಅಡ್ಡ ಪರಿಣಾಮದ ವಿಚಾರವಾಗಿ ಸಂಶೋಧಕರು ಎಚ್ಚರಿಸಿದ್ದರು. ಈಗ ಕಂಪನಿ ಕೋರ್ಟ್ನಲ್ಲಿ ಒಪ್ಪಿಕೊಂಡಿದೆ ಎಂಬುದಷ್ಟೇ ಸುದ್ದಿಯಾಗಿ ಕಾಣುತ್ತಿದೆಯೇ ಹೊರತು ಕೋವಿಡ್ ಲಸಿಕೆಗಳ ಸಂಶೋಧನೆಯ ಆರಂಭದಿಂದಲೇ ಸಂಭಾವ್ಯ ಅಡ್ಡ ಪರಿಣಾಮಗಳ ಪಟ್ಟಿಯಲ್ಲಿ ಈ ವಿಚಾರ ದಾಖಲಾಗಿತ್ತು. ಈಗ ಆಸ್ಟ್ರಾಜೆನಿಕಾ ಕಂಪನಿ ಕೋರ್ಟ್ನಲ್ಲಿ ಒಪ್ಪಿಕೊಂಡಿರುವುದರಲ್ಲಿ ಹೊಸದೇನೂ ಇಲ್ಲ. ಯಾಕೆಂದ್ರೆ ಈಗಾಗಲೇ ಸ್ವತಃ ಆಸ್ಟ್ರಾಜೆನಿಕಾ ಕೂಡ ಈ ವಿಚಾರವನ್ನ ಹೇಳಿತ್ತು. ವಿಶ್ವ ಆರೋಗ್ಯ ಸಂಸ್ಥೆಗಳ ದಾಖಲೆಗಳಲ್ಲೇ ಈ ಬಗ್ಗೆ ಹೇಳಲಾಗಿತ್ತು. ಕೊರೋನಾ ಲಸಿಕೆಯಿಂದ ಉಂಟಾದ ಹಾನಿಯ ಬಗ್ಗೆ ಆರೋಪಿಸಿ ಅನೇಕ ಕುಟುಂಬಗಳು ಆಸ್ಟ್ರಾಜೆನಿಕಾ ವಿರುದ್ಧ ಮೊಕದ್ದಮೆ ಹೂಡಿದ್ದವು. ಪ್ರಾಣಹಾನಿ, ಅಂಗಾಂಗ ಹಾನಿ ಅಥವಾ ಆರೋಗ್ಯ ಹಾನಿಗೆ ಪ್ರತಿಯಾಗಿ ಪರಿಹಾರವನ್ನ ಆಸ್ಟ್ರಾಜೆನಿಕಾ ಕಂಪನಿಯಿಂದ ಕೊಡಿಸಬೇಕೆಂದು ಕೋರಲಾಗಿತ್ತು. ಭಾರತದಲ್ಲಿ ಲಸಿಕೆ ತಯಾರಿಕಾ ಕಂಪನಿ ಸೀರಂ ಇನ್ಸ್ಟಿಟ್ಯೂಟ್ ಆಸ್ಟ್ರಾಜೆನಿಕಾ ಜೊತೆ ಒಪ್ಪಂದ ಮಾಡಿಕೊಂಡು ಕೋವಿಶೀಲ್ಡ್ ಲಸಿಕೆ ತಯಾರಿಸಿದೆ. ಕೋವಿಶೀಲ್ಡ್ ಲಸಿಕೆಯನ್ನ ದೇಶದ ಅರ್ಧಕ್ಕಿಂತ ಹೆಚ್ಚು ಜನರಿಗೆ ನೀಡಲಾಗಿದೆ. ಕೋವಿಡ್ ಲಸಿಕೆ ಪಡೆದ ಬಳಿಕ ಅದರ ಅಡ್ಡ ಪರಿಣಾಮಗಳ ಬಗ್ಗೆ ಸುದ್ದಿಗಳು ಬರುತ್ತಲೇ ಇದ್ದವು. ಹಠಾತ್ ಕುಸಿದು ಸಾವು ಸಂಭವಿಸುವುದು ಹೆಚ್ಚಾಗಿತ್ತು. ಅಂತಹ ಹಠಾತ್ ಸಾವುಗಳಿಗೂ ಕೋವಿಡ್ ಲಸಿಕೆಗೂ ಸಂಬಂಧ ಇರಬಹುದೆಂಬ ಅನುಮಾನಗಳನ್ನು ಕೂಡ ಪರಿಣಿತರು ವ್ಯಕ್ತಪಡಿಸುತ್ತಲೇ ಬಂದಿದ್ದರು. ಆದರೆ ಎಲ್ಲವನ್ನ ನಿರಾಕರಿಸುತ್ತಲೇ ಬರಲಾಯಿತು. ಕೊನೆಕೊನೆಗೆ ಕೋವಿಡ್ ಲಸಿಕೆ ವಿಚಾರವಾಗಿ ಟೀಕಿಸುವುದೇ ಮಹಾ ಅಪರಾಧ ಎನ್ನುವಂತೆ ಬಿಂಬಿಸುವುದು ನಡೆಯಿತು. ಈಗಲೂ ಪ್ರಧಾನಿ ತಮ್ಮ ಭಾಷಣಗಳಲ್ಲಿ ಕೋವಿಡ್ ಲಸಿಕೆ ಬಗ್ಗೆ ಅಪಪ್ರಚಾರ ಮಾಡುವುದು ನಡೆಯಿತು ಎಂದು ವಿರೋಧಿಗಳ ಮೇಲೆ ಆರೋಪಿಸುವುದು ನಡೆದೇ ಇದೆ. ರಾಜ್ಯಗಳು ಕೊಡುವ ಅಕ್ಕಿ ಇತ್ಯಾದಿಗಳ ಪ್ಯಾಕೆಟ್ಗಳಲ್ಲಿ ಮೋದಿ ಫೋಟೋ ಇಲ್ಲದಿದ್ದರೆ ಅದಕ್ಕೂ ಕೇಂದ್ರ ಸರ್ಕಾರ ಆಕ್ಷೇಪ ವ್ಯಕ್ತಪಡಿಸುತ್ತಿತ್ತು. ಈಗ ದಿಢೀರನೆ ಕೋವಿಡ್ ಲಸಿಕೆ ಪ್ರಮಾಣ ಪತ್ರದಿಂದ ಮೋದಿ ಫೋಟೋ ಕಾಣೆಯಾಗಿದೆ. ಇದಕ್ಕೆ ನೀತಿ ಸಂಹಿತೆ ಕಾರಣ ಎಂದು ಹೇಳಲಾಗಿದ್ದರೂ ಜನರ ನಡುವೆ ಮಾತ್ರ ಇದು ಬೇರೆಯೇ ಕಾರಣಕ್ಕಾಗಿ ಚರ್ಚೆಯಲ್ಲಿದೆ.